ಪ್ರತಿಯೊಬ್ಬ KCET ಹಾಗೂ ನೀಟ್ ವಿದ್ಯಾರ್ಥಿಗಳೇ ಗಮನಿಸಿ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ 1/7/2024ಕ್ಕೆ ಮುಖ್ಯವಾಗಿರುವಂಥ ಒಂದು ಪ್ರಕಟಣೆ ಬಿಟ್ಟಿರ್ತಾರೆ. ಇದರಲ್ಲಿ ಅರ್ಜಿಯಲ್ಲಿನ ವಿವರಗಳು ತಪ್ಪಾಗಿದ್ದಲ್ಲಿ ಸರಿಪಡಿಸಿಕೊಳ್ಳಲು ಅಂತಿಮ ಅವಕಾಶ ಅಂತ ಕೊಟ್ಟಿರ್ತಾರೆ. 2 ಅಥವಾ 3 ದಿವಸದ ಹಿಂದೆ ನಿಮಗೆ ಒಂದು ವೆರಿಫಿಕೇಷನ್ ಯಾವ ರೀತಿ ನೀವು ಚೆಕ್ ಮಾಡ್ಕೊಳ್ಬೇಕು ಅಂದರೆ ಯಾವೆಲ್ಲ ಡಾಕ್ಯುಮೆಂಟ್ಗಳು ವೆರಿಫಿಕೇಷನ್ ಆಗಿ ಅನ್ನೋ ಬಗ್ಗೆ ಒಂದು ಇನ್ಫಾರ್ಮೇಷನ್ಗಳು ಅವರು KEAದವರು ಬಿಟ್ಟಿದ್ರು. ಆ ಒಂದು ಇನ್ಫಾರ್ಮೇಷನ್ ಬಹಳಷ್ಟು ವಿದ್ಯಾರ್ಥಿಗಳು ಚೆಕ್ ಕೂಡ ಮಾಡಿದ್ರು. ಅದರಲ್ಲಿ ಕೆಲವು ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕುವಾಗ ಎಸ್ ಇದ್ದರೂ ಕೂಡ, ಅಂದರೆ ಗ್ರಾಮೀಣ ಎಸ್ ಇದ್ದರೂ ಕೂಡ ಇಲ್ಲಿ ವೆರಿಫಿಕೇಷನಲ್ಲಿ ನೋ ಅಂತ ತೋರಿಸಿತ್ತು. ಅದರಂತೆ ಕನ್ನಡ ಮಾಧ್ಯಮ ಎಸ್ ಇದ್ದರೂ ಕೂಡ ಇಲ್ಲಿ ನೋ ಅಂತ ತೋರಿಸಿತ್ತು. ಈ ರೀತಿ ಯಾವೆಲ್ಲ ವಿದ್ಯಾರ್ಥಿಗಳಿಗೆ, ಫಾರ್ ಎಕ್ಸಾಂಪಲ್ ಬಹಳಷ್ಟು ವಿದ್ಯಾರ್ಥಿಗಳು ಸರ್ ನಮಗೆ ಇನ್ಕಮೇ ಬಂದಿಲ್ಲ, ಇನ್ಕಮ್ ಜೀರೋ ಬಂದಿದೆ, ಆ ರೀತಿ ಕೂಡ ಕಮೆಂಟ್ಸಲ್ಲಿ ಕೇಳ್ತಾ ಇದ್ರಿ. ಪ್ರತಿಯೊಬ್ಬ ವಿದ್ಯಾರ್ಥಿಗೆ ತಿಳಿದುಕೊಳ್ಳಿ, ನಿಮ್ಗೆ ಏನೇ ಮಿಸ್ಟೇಕ್ ಇದ್ರೂ ಕೂಡ ಇಲ್ಲಿ ಅತಿ ಮುಖ್ಯವಾಗಿ ಒಂದು ಪ್ರಕಟಣೆ ಕೊಟ್ಟಿರ್ತಾರೆ. ಈ ಒಂದು ಪ್ರಕಟಣೆಯನ್ನು ಸ್ವಲ್ಪ ಗಮನವಿಟ್ಟು ತಿಳಿದುಕೊಳ್ಳಿ. ಒಂದನೇದಾಗಿ UGCET 2024ಕ್ಕೆ ಅರ್ಜಿಯಲ್ಲಿನ ವಿವರಗಳನ್ನು ವಿವಿಧ ಇಲಾಖೆಗಳ ವೆಬ್ ಸರ್ವಿಸ್ ಮೂಲಕ ಪಡೆದ ಮಾಹಿತಿಯನ್ನು ಪರಿಶೀಲಿಸಿಕೊಳ್ಳಲು ಅಭ್ಯರ್ಥಿಗಳಿಗೆ 29/6/2024ರಂದು ಪೋರ್ಟಲನ್ನು ತೆರೆಯಲಾಗಿದೆ. ಆಲ್ರೆಡಿ 29/6/2024ಕ್ಕೆ ಆ ಒಂದು ಪೋರ್ಟಲನ್ನು ತೆರೆದಿದ್ದರು. ಅದರ ಬಗ್ಗೆ ವಿಡಿಯೋ ಕೂಡ ಮಾಡಿ ನಿಮಗೆ ಅಪ್ಡೇಟ್ ಕೂಡ ಮಾಡಿದ್ದೀನಿ. ನೀವು ಕೂಡ ಆಲ್ರೆಡಿ ಆ ಒಂದು ಅಪ್ಲಿಕೇಶನ್ ನಂಬರ್ ಹಾಗೂ ನಿಮ್ಮ ಡೇಟ್ ಆಫ್ ಬರ್ತ್ ಎಂಟರ್ ಮಾಡಿ ನೀವು ಚೆಕ್ ಕೂಡ ಮಾಡ್ಕೊಂಡಿದ್ದೀರಾ. ಅದ್ರ ಬಗ್ಗೆ ಇನ್ನೊಂದ್ಸಲ ಬೇಡ, ಆಲ್ರೆಡಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಕೂಡ ಕೊಟ್ಟಿದ್ದೀನಿ. ಆ ಒಂದು ಲಿಂಕ್ ಕ್ಲಿಕ್ ಮಾಡಿ ವಿಡಿಯೋ ಕೂಡ ಇನ್ನೊಂದ್ಸಲ ಚೆಕ್ ಮಾಡಿಕೊಳ್ಳೋರಾಗಿ. ಮೊದಲು ನೀವು ವೆರಿಫಿಕೇಷನ್ ಇನ್ನೊಂದ್ಸಲ ಚೆಕ್ ಮಾಡ್ಕೊಳ್ಳಿ, ಆಮೇಲೆ ಇದ್ರ ಬಗ್ಗೆ ಗಮನವಹಿಸಿ. ಓಕೆ, ಆಮೇಲೆ ಎಲ್ಲ ಮಾಹಿತಿ ಸರಿ ಇರುವವರು, ಅಂದರೆ ಯಾವುದೇ ರೀತಿಯ ತಪ್ಪಾಗಿಲ್ಲ, ಎಲ್ಲ ರೀತಿ ನೀವು ಏನು ಅಪ್ಲಿಕೇಶನ್ ಹಾಕಿದ್ರೆ ವೆರಿಫಿಕೇಷನಲ್ಲೂ ಕೂಡ ಸರಿಯಾಗಿ ತೋರಿಸಿದೆ. ಕನ್ನಡ ಮಾಧ್ಯಮ ಎಸ್ ಹಾಕಿದರೆ ಎಸ್ ಅಂತ ತೋರಿಸಿದೆ, ಗ್ರಾಮೀಣ ಎಸ್ ಹಾಕಿದರೆ ಎಸ್ ಅಂತ ತೋರಿಸಿದೆ, ಆಮೇಲೆ ಅದರಂತೆ ರಿಲಿಜಿಯಸ್ ಮೈನಾರಿಟಿ ಎಸ್ ಹಾಕಿದರೆ ಎಸ್ ಅಂತ ತೋರಿಸಿದೆ. ಯಾವುದೇ ರೀತಿಯ ತೊಂದರೆ ಇಲ್ಲ ಅಂತ ಇದ್ದಲ್ಲಿ ನೀವು ಇನ್ನೊಂದ್ಸಲ ಅಲ್ಲಿ KEAಗೆ ಹೋಗುವ ಅವಶ್ಯಕತೆ ಇಲ್ಲ. ಇಲ್ಲಿ ವಿದ್ಯಾರ್ಥಿಗಳು ಸ್ವಲ್ಪ ಗಮನ ವಹಿಸಬೇಕು. ಏನೇ ನಿಮ್ಮ ಡೌಟ್ ಇದ್ರೂ ಕೂಡ ಕಮೆಂಟ್ಸ್ ಮಾಡಿ, ಅದಕ್ಕೆ ರಿಪ್ಲೈ ಮಾಡ್ತೀನಿ. ಇಲ್ಲಿ ನೋಡಿ, ಅಂಥವರಿಗೆ verification slip ಅನ್ನು ಡೌನ್ಲೋಡ್ ಮಾಡಿಕೊಳ್ಳಲು ಸದ್ಯದಲ್ಲಿಯೇ KEA ವೆಬ್ಸೈಟ್ನಲ್ಲಿ ಅವಕಾಶ ಕಲ್ಪಿಸಲಾಗುವುದು. ಅಂದರೆ ನೀವು ವೆರಿಫಿಕೇಷನ್ ಚೆಕ್ ಮಾಡ್ಕೊಂಡಿದ್ದೀರಾ, ಆ ಒಂದು ವೆರಿಫಿಕೇಷನಲ್ಲಿ ಯಾವುದೇ ರೀತಿಯ ತೊಂದರೆ ಇಲ್ಲ, ಎಲ್ಲವೂ ಸರಿಯಾಗಿದೆ ಅಂತ ಇದ್ದಲ್ಲಿ ನಿಮಗೆ verification slip ಬಿಡ್ತಾರೆ. ಅದರಲ್ಲಿಯೂ ಕೂಡ ನೀವು ಯಾವೆಲ್ಲ ಮಾಹಿತಿಯನ್ನು ಚೆಕ್ ಮಾಡ್ಕೊಂಡಿದ್ರೆ ಅದೇ ಮಾಹಿತಿ ಅದರಲ್ಲಿ ಕೂಡ ಅಪ್ಡೇಟ್ ಆಗಿರುತ್ತೆ. ಓಕೆ, ಆಮೇಲೆ ಅಭ್ಯರ್ಥಿಗಳ ಆನ್ಲೈನ್ ಪೋರ್ಟಲ್ನಲ್ಲಿ ಗ್ರಹಿಸಿರುವ ಮಾಹಿತಿಗಳ ಬಗ್ಗೆ ವ್ಯತ್ಯಾಸವಿದ್ದಲ್ಲಿ ಅಂತಹ ಅಭ್ಯರ್ಥಿಗಳು UGCET 2024ಕ್ಕೆ ಸಲ್ಲಿಸಿದ ಅರ್ಜಿ ಪ್ರತಿ, ಸ್ವಲ್ಪ ಇಲ್ಲಿ ಗಮನಿಸಿ, ಅಭ್ಯರ್ಥಿಗಳ ಆನ್ಲೈನ್ ಪೋರ್ಟಲ್ನಲ್ಲಿ ಗ್ರಹಿಸಿರುವ ಮಾಹಿತಿಗಳ ಬಗ್ಗೆ ವ್ಯತ್ಯಾಸವಿದ್ದಲ್ಲಿ, ನಾನು ಮೊದಲೇ ತಿಳಿಸಿರುವಂತೆ ಕನ್ನಡ ಮಾಧ್ಯಮ ಎಸ್ ಇದ್ದರೂ ಕೂಡ ನೋ ಅಂತ ಇದ್ದಲ್ಲಿ, ಗ್ರಾಮೀಣ ಮಾಧ್ಯಮ ಎಸ್ ಇದ್ದರೂ ಕೂಡ ಇಲ್ಲಿ ನೋ ಅಂತ ಇದ್ದಲ್ಲಿ, ಅಂದರೆ ಅಪ್ಲಿಕೇಶನ್ ಹಾಕುವಾಗ ಎಸ್ ಅಂತ ಇದ್ದು ಇದರಲ್ಲಿ ನೋ ಅಂತ ಇದ್ದಲ್ಲಿ, ಆಮೇಲೆ ಇನ್ನಿತರ ರಿಸರ್ವೇಷನ್ ಸರ್ಟಿಫಿಕೇಟ್ಗಳು, ಸ್ಪೆಷಲ್ ಕೆಟಗರಿ ರಿಸರ್ವೇಷನ್ಗಳು ಇನ್ನಿತರ ಏನಾದರೂ ಮಿಸ್ಟೇಕ್ ಆಗಿದ್ದರೆ ಅದಕ್ಕೆ ಸರಿಪಡಿಸಿಕೊಳ್ಳಲು ಯಾವೆಲ್ಲ ಡಾಕ್ಯುಮೆಂಟ್ಸ್ಗಳು ತೆಗೆದುಕೊಂಡು ಹೋಗಬೇಕು KEAಗೆ, ಇಲ್ಲಿ ಗಮನವಹಿಸಿ.
UGCET 2024ಕ್ಕೆ ಸಲ್ಲಿಸಿದ ಅರ್ಜಿ ಪ್ರತಿ, ಅಂದರೆ ಫೈನಲ್ ಅಪ್ಲಿಕೇಶನ್ ಕಾಪಿ, ಪ್ರವೇಶ ಪತ್ರ, CET hall ticket, ಅಗತ್ಯವಾದ ಮೂಲ ದಾಖಲೆಗಳು, ನಿಮ್ಮ ಎಲ್ಲ ಮೂಲ ದಾಖಲೆಗಳು ತೆಗೆದುಕೊಂಡು ಹೋಗಬೇಕಾಗತ್ತೆ. ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್. ಓಕೆ, ಕನ್ನಡ ಮಾಧ್ಯಮ ಆಗಿದ್ರೆ ಕನ್ನಡ ಮಾಧ್ಯಮ ಒರಿಜಿನಲ್ ಡಾಕ್ಯುಮೆಂಟ್ಸ್, ಗ್ರಾಮೀಣ ಆದರೆ ಗ್ರಾಮೀಣ original documents, religious minority, caste income ಯಾವುದೇ ಆಗಿರಲಿ, ಯಾವ್ದು ತಪ್ಪಾಗಿದೆ ಅದ್ರ ಬಗ್ಗೆ ಎಲ್ಲ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ಗಳನ್ನು ತೆಗೆದುಕೊಂಡು ಹೋಗಿ ನೀವು KEAಗೆ ಹೋಗಿ ಭೇಟಿಯಾಗಿ ಅಲ್ಲಿ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ತೋರಿಸ್ಬೇಕಾಗತ್ತೆ. ಆ ಒಂದು ಡಾಕ್ಯುಮೆಂಟ್ಸ್ ಜೊತೆಗೆ 2 ಸೆಟ್ ಜೆರಾಕ್ಸ್ ಪ್ರತಿ ಕೂಡ ನೀವು ತೆಗೆದುಕೊಂಡು ಹೋಗಬೇಕು ಖುದ್ದಾಗಿ ಅಂತ ಹೇಳಿದ್ದಾರೆ. ವಿದ್ಯಾರ್ಥಿಗಳು ಸ್ವಲ್ಪ ಗಮನಿಸಿ, ವಿದ್ಯಾರ್ಥಿಗಳೇ ಸ್ವತಃ ನೀವೇ ಹೋಗಬೇಕು. ನಿಮ್ಮ ಜೊತೆ ಯಾರಾದರೂ ಸಂಬಂಧಿಕರು ಹೋಗ್ಬೋದು, ಆದರೆ ನಿಮ್ಮ ಪರವಾಗಿ ಯಾರೇ ವಿದ್ಯಾರ್ಥಿ ಪರವಾಗಿ ಯಾರೇ ಹೋದರೂ ಕೂಡ ಅಲ್ಲಿ ವೆರಿಫಿಕೇಷನ್ ಮಾಡಲಾಗುವುದಿಲ್ಲ. ಇಲ್ಲಿ ವಿದ್ಯಾರ್ಥಿಗಳು ಸ್ವಲ್ಪ ಗಮನ ವಹಿಸಬೇಕು. ಅಲ್ಲಿ ಖುದ್ದಾಗಿ ಅಂತ ತಿಳಿಸಿದ್ದಾರೆ. ಖುದ್ದಾಗಿ ಅಂದರೆ ನೀವೇ ವಿದ್ಯಾರ್ಥಿಗಳೇ ಹೋಗಬೇಕು. KCET examination ಬರೆದಂಥ ವಿದ್ಯಾರ್ಥಿಗಳೇ ಸ್ವತಃ ಹೋಗಬೇಕು. ಯಾವುದೇ ರೀತಿಯ ಪೇರೆಂಟ್ಸ್ಗೂ ಕರೆಸಿದ್ರು ಕೂಡ ಅಲ್ಲಿ ನಿಮಗೆ ಆಕ್ಸೆಪ್ಟ್ ಮಾಡೋದಿಲ್ಲ, ವೆರಿಫಿಕೇಷನ್ ಮಾಡೋದಿಲ್ಲ. ಅದೇ ಕಾರಣಕ್ಕಾಗಿ ನಿಮ್ಮ ಜೊತೆ ಅಂದರೆ ಎಕ್ಸಾಮಿನೇಷನ್ ಬರೆದಂಥ ವಿದ್ಯಾರ್ಥಿ ಜೊತೆ ತಂದೆ, ತಾಯಿ, ಅಣ್ಣ, ತಮ್ಮ, ಅಕ್ಕ ಯಾರಿಗಾದ್ರೂ ನೀವು ಕರೆದುಕೊಂಡು ಹೋಗ್ಬೋದು. ಆದರೆ ವಿದ್ಯಾರ್ಥಿಯು ಸ್ವತಃ ಅಲ್ಲಿ ವೆರಿಫಿಕೇಷನಲ್ಲಿ ಹಾಜರು ಇರಲೇಬೇಕು. ಓಕೆ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಬೆಂಗಳೂರು ಅಂದರೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಬೆಂಗಳೂರು, ಇಲ್ಲಿ ನೀವು ಕೆಳಗೆ ತಿಳಿಸಿರುವ ದಿನಾಂಕಗಳಂದು ಹಾಜರಾಗಬಹುದು. ಇಲ್ಲಿ ಇಂಗ್ಲೀಷ್ನಲ್ಲಿದೆ. ಅದರಂತೆ ಇಲ್ಲಿ ದಿನಾಂಕ, ಈಗ ಮುಖ್ಯವಾಗಿ ವೆರಿಫಿಕೇಷನ್ ದಿನಾಂಕಗಳು ನೋಡಿ, ಯಾವೆಲ್ಲ ವಿದ್ಯಾರ್ಥಿಗಳು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹಾಜರಾಗಬೇಕು, ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಹೋಗುವ ಅವಶ್ಯಕತೆ ಇಲ್ಲ, ಆಮೇಲೆ ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ತೆಗೆದುಕೊಂಡು ಹೋಗ್ಬೇಕು, ಎಷ್ಟು ಸೆಟ್ ತೆಗೆದುಕೊಂಡು ಹೋಗ್ಬೇಕು ಅನ್ನೋ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದೀನಿ. ಈ ಒಂದು ವಿಡಿಯೋ ನೋಡೋಕ್ಕಿಂತ ಮೊದಲೇ ಒಂದು ವಿಡಿಯೋ ಆಲ್ರೆಡಿ ಪರಿಶೀಲನೆ ಬಗ್ಗೆ ಯಾವೆಲ್ಲ ವಿದ್ಯಾರ್ಥಿಗಳು ಇನ್ನೂವರೆಗೂ ವಿಡಿಯೋ ನೋಡಿಲ್ಲ, ನಾನು ಸ್ಕ್ರೀನಲ್ಲಿ ತೋರಿಸ್ತಾ ಇರೋಂಥ ವಿಡಿಯೋ ಇನ್ನೂವರೆಗೂ ಯಾರೆಲ್ಲ ನೋಡಿಲ್ಲ, ಮೊದಲು ಆ ಒಂದು ವಿಡಿಯೋವನ್ನು ಪೂರ್ಣವಾಗಿ ನೋಡಿ, ಆಮೇಲೆ ಈ ವಿಡಿಯೋ ನೋಡಿ ನಿಮಗೆ ಪೂರ್ಣವಾಗಿ ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ, ನಿಮಗೆ ಯಾವುದೇ ರೀತಿಯಲ್ಲಿ ಡೌಟ್ ಇರೋದಿಲ್ಲ. ಒಂದು ವೇಳೆ ಎರಡೂ ವಿಡಿಯೋ ನೋಡಿ ಕೂಡ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಓಕೆ, ಇಲ್ಲಿ ನಿಮ್ಮ ಇಂಜಿನಿಯರಿಂಗ್ ರ್ಯಾಂಕ್ ಪ್ರಕಾರ ಅಲ್ಲಿ ಹಾಜರಾಗಬೇಕಾಗತ್ತೆ. ಇಲ್ಲಿ ಫ್ರಾಮ್ ಟು ಅಂತ ಇದೆ ನೋಡಿ. ಇಲ್ಲಿ 4/7/2024ರಿಂದ 6/7/2024ರವರೆಗೆ ವೆರಿಫಿಕೇಷನ್ ಮಾಡಲಾಗುತ್ತೆ. ಇಲ್ಲಿ ಇಂಜಿನಿಯರಿಂಗ್ ರ್ಯಾಂಕ್ ಪ್ರಕಾರ ನೀವು ಹಾಜರಾಗಬೇಕು. ಇಲ್ಲಿ 1ರಿಂದ 40,000 ವಿದ್ಯಾರ್ಥಿಗಳಿಗೆ 4/7/2024ಕ್ಕೆ, 4/7/2024ಕ್ಕೆ 1ರಿಂದ 40,000 ವಿದ್ಯಾರ್ಥಿಗಳಿಗೆ 9:45ರಂತ ಟೈಮಿಂಗ್ ಕೊಟ್ಟಿರ್ತಾರೆ. ಅದರಂತೆ 40,000ರಿಂದ 80,000 ವಿದ್ಯಾರ್ಥಿಗಳಿಗೆ 1ಕ್ಕೆ ಟೈಮ್ ಕೊಟ್ಟಿದ್ದಾರೆ. 1ಕ್ಕೆ ಅಲ್ಲಿ ನೀವು ಹಾಜರಿರಲೇಬೇಕು. KEA ಬೆಂಗಳೂರಲ್ಲಿ, KEA examination ಅಥಾರಿಟಿಯಲ್ಲಿ ಅಂದರೆ ಒಂದು ಮಲ್ಲೇಶ್ವರಂ ಬೆಂಗಳೂರು ಅಂತ ಇದೆ, ಅಲ್ಲಿನೂ ಹಾಜರಿರಲೇಬೇಕು. ಅದರಂತೆ 80,000ದಿಂದ 80,000ದಿಂದ 1 ಲಕ್ಷದವರೆಗೆ 2:45ಕ್ಕೆ ನೀವು ಅಲ್ಲಿ ಹಾಜರಿರಬೇಕು. 5/7/2024ಕ್ಕೆ ಇಂಜಿನಿಯರಿಂಗ್ ರ್ಯಾಂಕ್ ಪ್ರಕಾರ 1 ಲಕ್ಷದಿಂದ 13 ಲಕ್ಷ 13 1,30,000ದವರೆಗೆ ವಿದ್ಯಾರ್ಥಿಗಳು 9:45ಕ್ಕೆ ಅಲ್ಲಿ ಇರಬೇಕು.
ಆಮೇಲೆ 1,30,000ದಿಂದ 1,60,000ದವರೆಗೆ ವಿದ್ಯಾರ್ಥಿಗಳು 1 ಗಂಟೆಗೆ ಅಲ್ಲಿ ಇರಬೇಕು. 1,60,000ದಿಂದ ವಿದ್ಯಾರ್ಥಿಗಳು, 1,60,000ದಿಂದ 1,80,000 ವಿದ್ಯಾರ್ಥಿಗಳು ಅಲ್ಲಿ KEA ಆಫೀಸ್ನಲ್ಲಿ 2:45ಕ್ಕೆ ಅಲ್ಲಿ ಇರಲೇಬೇಕು. ಅದರಂತೆ 6/7/2024ಕ್ಕೆ 1,80,000 ವಿದ್ಯಾರ್ಥಿ, 1,80,000, ಈ ಒಂದು 80,000ದಿಂದ 2,10,000ದವರೆಗಿನ ವಿದ್ಯಾರ್ಥಿಗಳಲ್ಲಿ ಇರಬೇಕಾಗುತ್ತೆ. ಅಂದರೆ 9:45ಕ್ಕೆ ಇರಬೇಕು. ಅದರಂತೆ 2,10,000ದಿಂದ ಲಾಸ್ಟ್ ರ್ಯಾಂಕ್ವರೆಗಿನ ವಿದ್ಯಾರ್ಥಿಗಳು ಆ ಒಂದು 6/7/2024ಕ್ಕೆ ಈ ಒಂದು 1ಕ್ಕೆ 1 ಗಂಟೆಗೆ ಅಲ್ಲಿ KEA ಆಫೀಸ್ನಲ್ಲಿನೂ ಇರಬೇಕು ಎಲ್ಲ ಮೂಲ ದಾಖಲೆಗಳೊಂದಿಗೆ. ನಾನು ಆಲ್ರೆಡಿ ತಿಳಿಸಿದ್ದೀನಿ, ಯಾವೆಲ್ಲ ಡಾಕ್ಯುಮೆಂಟ್ಸ್ ತೆಗೆದುಕೊಂಡು ಹೋಗಬೇಕು ಎಲ್ಲವನ್ನು ಮಾಹಿತಿ ತಿಳಿಸಿದ್ದೀನಿ. ಈ ಒಂದು ಮಾಹಿತಿ ಬಹಳಷ್ಟು ಅತಿ ಮುಖ್ಯವಾಗಿದೆ, ಯಾಕೆಂದರೆ ಕಾಲಾವಕಾಶ ಅತಿ ಕಡಿಮೆ ಇದೆ. ಏನಾದರೂ ನಿಮ್ಗೆ ಮಿಸ್ಟೇಕ್ ಆಗಿದ್ದರೆ ಈ ಒಂದು ಆದಷ್ಟು ಬೇಗನೆ ವೆರಿಫಿಕೇಷನ್ ಮಾಡಿಕೊಳ್ಳಿ. ಇಲ್ಲದಿದ್ದರೆ ನಿಮ್ಮ ವೆರಿಫಿಕೇಷನ್ ಸ್ಲಿಪ್ಪಲ್ಲೂ ಕೂಡ ನೋ ಅಂತಾನೆ ಬರುತ್ತೆ. ನಿಮ್ಮ ರಿಸರ್ವೇಷನ್ ಕ್ಲೇಮ್ ಇದ್ದು ನೀವು ಅಲ್ಲಿ ಹೋಗಿ ವೆರಿಫಿಕೇಷನ್ ಮಾಡಿಕೊಳ್ಳದೇ ಇದ್ದರೆ ನೋ ಅಂತಾನೆ ಬರುತ್ತೆ. ನಾನು ಆಲ್ರೆಡಿ ತಿಳಿಸಿದ್ದೀನಿ. ಮತ್ತೆ ಇನ್ನಿತರ ಏನೋ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ಸ್ ಮಾಡಿ, ಅದಕ್ಕೆ ರಿಪ್ಲೈ ಮಾಡ್ತೀನಿ. ಈ ಒಂದು ಮಾಹಿತಿ ಅತಿ ಮುಖ್ಯವಾಗಿದೆ, ಪ್ರತಿಯೊಬ್ಬರಲ್ಲೂ ಶೇರ್ ಮಾಡಿ. ಧನ್ಯವಾದಗಳು.